ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆ, ಸಾರ್ವಜನಿಕರಿಗೆ ಒಂದು ಸಿಹಿ ಸುದ್ದಿ ಏನಂತ ಹೇಳಿದ್ರೆ, ಐಸೋಲೇಷನ್ ಬೆಡ್ಗಳನ್ನು ಸುಮಾರು ಹನ್ನೊಂದು ಕೊಠಡಿಯಲ್ಲಿ ತುಂಬಾ ಅದ್ಭುತವಾದಂಥ ಒಂದು ಬೆಂಗಳೂರು ಮತ್ತೆ ಮಾಡ್ರನ್ ಹಾಸ್ಪಿಟ್ಲ್ಗಳಲ್ಲಿ ಯಾವ ಥರ ಸಿಸ್ಟಮ್ ಬೇಕೋ ಆ ಥರ ಒಂದು ರೆಡಿ ಮಾಡಿರ್ತಾರೆ ನೋಡಿ. ಐಸೋಲೇಷನ್ ಬೆಡ್ಗಳು ಎಲ್ಲ ರೋಬೋಟಿಕ್ ತಂತ್ರಜ್ಞಾನದಿಂದ ಆ, ಎಲ್ಲ ರೆಡಿ ಮಾಡಿರ್ತಾರೆ. ಮೇಡಮ್, ಇದು ಮೇಲೆ ಬರುತ್ತಲ್ವಾ? ಆ, ನೋಡಿ, ಜಸ್ಟ್ ಪುಷಪ್ ಮೇಲೆ ಆಗ್ಬೇಕಂತ ಹೇಳಿದ್ರೆ ಇದು ಒಂದು ಇಲ್ಲೇ ಆಪ್ರೇಟ್ ಮಾಡೋದಕ್ಕೆ ಒಂದು ಸ್ವಿಚಸ್ ಕೊಟ್ಟಿರ್ತಾರೆ. ಆ, ಈ ಥರ ಜಸ್ಟ್ ಇದು ಮೂವ್ ಆಗ್ತಾ ಇದೆ. ಆ, ಅದ್ಭುತವಾದಂಥ ಒಂದು ಬೆಡ್ಗಳ ವ್ಯವಸ್ಥೆಯನ್ನು, ಈ ಥರ ಒಂದು ಬೆಡ್ಗಳು ನಾವು ಹಾಸ್ಪಿಟ್ಲಲ್ಲಿ ಬೇರೆ ಹಾಸ್ಪಿಟ್ಲಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಒಂದು ಐದು ಸಾವಿರ ಮಿನಿಮಮ್ ಎಮ್ ಎಸ್ ರಾಮಯ್ಯ, ಬ್ಯಾಪ್ಟಿಸ್ಟು ಮತ್ತು ಎಮ್ ವಿ ಜಿಯಲ್ಲಿ ಈ ಥರ ನಾವು ಒಂದು ಟ್ರೀಟ್ಮೆಂಟ್ ತಗೊಳ್ಬೇಕಂತ ಹೇಳಿದ್ರೆ ಮಿನಿಮಮ್ ಏನಿಲ್ಲ ಅಂತ ಹೇಳಿದ್ರೆ ಒಂದು ದಿನಕ್ಕೆ ಐದು ಸಾವಿರ ರೂಪಾಯಿ ಆ, ನಾವು ಖರ್ಚು ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಸಂಪರ್ಕಿಸಿದಾಗ ಬೇರೆ ಹಾಸ್ಪಿಟ್ಲ್ಗಳಲ್ಲಿ ಮಿನಿಮಮ್ ಐದು ಸಾವಿರ ಅಂತ ಕೇಳ್ತಾರೆ. ಅದಕ್ಕೆ ಶಿಡ್ಲಘಟ್ಟ ಮಹಾಜನತೆಗೆ ಒಂದು ಸಿಹಿ ಸುದ್ದಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ಮುಂದೆ ಆದರೂ ನಮ್ಮ ಶಿಡ್ಲಘಟ್ಟದ ಒಂದು ಆರೋಗ್ಯ ಸ್ಥಿತಿಗತಿಗಳನ್ನು ಅವಲೋಕಿಸಲು ನಮಗೆ ಒಂದು ನೀಡ್ ಏನಂತ ಹೇಳಿದ್ರೆ, ಒಳ್ಳೆ ನುರಿತ ತಜ್ಞರು ಒಂದು ಹಾಸ್ಪಿಟ್ಲ್ಗೆ ಕೊಟ್ಟರೆ ಮೆನ್ ಅವಶ್ಯಕತೆ ಇರುತ್ತೆ. ಇಲ್ಲಿ ಕ್ಲೀನಿಂಗು ಇದೆಲ್ಲ ಇದ್ದಾಗ ಮಾತ್ರನೇ ಆಸ್ಪತ್ರೆಗೆ ಇಷ್ಟೆಲ್ಲ ಎಕ್ವಿಪ್ಮೆಂಟ್ಸ್ ಬಂದು ಇದನ್ನ ಒಳ್ಳೆ ಮಟ್ಟದ ಗುಣಮಟ್ಟದ ಚಿಕಿತ್ಸೆ ಸಿಗ್ಬೇಕಂತ ಹೇಳಿದ್ರೆ, ಇದ್ರ ಜೊತೆಯಲ್ಲಿ ಆ ಸ್ಟಾಫು ಕರೆಕ್ಟಾದ ಸ್ಟಾಫ್ ಇದ್ದರೆ ಮಾತ್ರನೇ ಇಲ್ಲಿನ ಒಂದು ಆ, ಆಡಳಿತ ಡಾಕ್ಟರ್ಗಳಿಗೆ ಏನಾದರೂ ಮೇಂಟೆನೆನ್ಸ್ ಮಾಡೋಕ್ಕಾಗೋದು. ಯಾಕಂತ ಹೇಳಿದ್ರೆ ನೀವು ನೋಡ್ಬೋದು, ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಹೇಳಿದ್ರೆ ಜನರಿಗೆ ಒಂಥರ ಖಿನ್ನತೆ ಮನೋಭಾವ, ಇಲ್ಲೇನು ಸರಿಯಾಗಿ ಟ್ರೀಟ್ಮೆಂಟ್ ಸಿಗಲ್ಲ, ಅದು ಇದು ಅಂತ ಹೇಳ್ಬಿಟ್ಟು. ಈಗ ಎಲ್ಲ ಬದಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟನು ಒಂದು ಮಾಡ್ರನ್ನು ಡಿಸ್ಟಿಕ್ ಹಾಸ್ಪಿಟ್ಲು ಮತ್ತು ಬೆಂಗಳೂರಲ್ಲಿ ಸಿಗುವಂಥ ವೈದ್ಯಕೀಯ ಇಲ್ಲೆಲ್ಲ ಚಿಕಿತ್ಸೆಗೆ ಬೇಕಾಗಿರುವಂತಹ ಪರಿಕರಗಳು ಎಲ್ಲ ಸಿಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಒಂದು ಮನವಿ ಆಗಿರುತ್ತೆ. ಇನ್ನೊಂದ್ಸಲ ನೋಡ್ಸಿ ನೋಡಿ, ನಿಮಗೆ ಟೋಟಲ್ ಹನ್ನೆರಡು ಬೆಡ್ಗಳನ್ನು ಶಿಡ್ಲಘಟ್ಟ ಜನತೆಗೆ ಆ, ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಇದು ಮಾಡಿರ್ತಾರೆ. ಇಂದು ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರು ಉದ್ಘಾಟನೆ ಮಾಡಲಿಕ್ಕೆ ಬಂದಿರ್ತಾರೆ. ತುಂಬ ಅದ್ಭುತವಾದಂತಹ ಬೆಡ್ಗಳು. ಈ ಥರ ಒಂದು ಬೆಡ್ಡು ನಿಜವಾಗ್ಲೂ ನಮ್ಮ ಶಿಡ್ಲಘಟ್ಟಗೆ ಆ, ರೋಗಿಗಳಿಗೆ ಅನುಕೂಲ ಆಗ್ತದೆ. ಮುಂದಿನ ದಿನಗಳಲ್ಲಿ ಇದನ್ನು ಹಾಳು ಮಾಡದೆ, ಏನು ಕೆಡಿಸದೆ, ಏನು ಇದಕ್ಕೆ ಡ್ಯಾಮೇಜ್ ಮಾಡ್ದಿರಾ ಚಿಕಿತ್ಸೆಯನ್ನು ಪಡ್ಕೊಂಡು ಹೋಗ್ಬಿಟ್ಟು, ನಾಳೆ ನೀವು ಎಲ್ಲ ಅದನ್ನು ಕೆಟ್ಟು ಕೆಡಿಸಿ ಎಲ್ಲ ಸ್ವಿಚ್ಗಳು ಕಿತ್ತಾಕು ಅದೆಲ್ಲ ಏನು ಮಾಡ್ದಿರಾ ಆ, ನೀಟಾಗಿ ಕಾಪಾಡ್ಕೊಂಡು ಹೋಗಿದ್ದೀರಾ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಹಾಸ್ಪಿಟ್ಲ್ಗೆ ಏನಾದರೂ ಎಕ್ವಿಪ್ಮೆಂಟ್ಸ್ ಬರೋದಕ್ಕೆ ಇದಾಗುತ್ತೆ. ಇನ್ನೊಂದೇನಂತ ಹೇಳಿದ್ರೆ ಸಾರ್ವಜನಿಕರು, ಯಾಕಂತ ಹೇಳಿದ್ರೆ ಇದು ಐಸೋಲೇಷನ್ನು, ಇಲ್ಲಿ ಶಿ ನಿಗಾ ಅಂದ್ರೆ ಡಾಕ್ಟರ್ಗಳಿಗೆ ಬಹಳ ಪ- ಮುಖ್ಯವಾದ ಪೇಷಂಟ್ಗಳನ್ನ ಇಲ್ಲಿ ಟಿ ಬಿ ದೊಡ್ಡ ದೊಡ್ಡ ಕಾಯಿಲೆಗಳನ್ನ ಇಲ್ಲಿ ಟ್ರೀಟ್ ಮಾಡೋದಕ್ಕೆ ಮಾತ್ರ ಆ, ಈ ಒಂದು ಐಸೋಲೇಷನ್ ಬೆಡ್ ವ್ಯವಸ್ಥೆ ಇರೋಂಥ I C U ಆಗಿರುತ್ತೆ. ಕನ್ನಡ ಮೈತ್ರಿ ನ್ಯೂಸ್ ವಾಹಿನಿಗೆ ಸ್ವಾಗತ. ಆ, ಈಗಾಗಲೇ ಶಿಡ್ಲಘಟ್ಟದಲ್ಲಿ ಹೆಲ್ತ್ ಮಿನಿಸ್ಟರ್ ಬರ್ತಾ ಇರೋ ವಿಚಾರ ನಿಮ್ಗೆಲ್ಲ ಗೊತ್ತಿರುತ್ತೆ. ಶಿಡ್ಲಘಟ್ಟದಲ್ಲಿ ಹೊಸದಾಗಿ ಆ ನೂತನವಾಗಿ ಲ್ಯಾಬ್ ಅನ್ನು ಇನಾಗ್ರೇಷನ್ ಹಾಗೂ ಐಸೋಲೇಷನ್ ಇನಾಗ್ರೇಷನ್ ಮಾಡೋದಕ್ಕೆ ಇಲ್ಲಿ ಗುದ್ದಲಿ ಪೂಜೆ ಮತ್ತು ಇದೆಲ್ಲ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಆ, ಸ್ನೇಹಿತರೆ, ಶಿಡ್ಲಘಟ್ಟದಲ್ಲಿ ಹಲವಾರು ದಿನಗಳಿಂದ ನಮಗೆ ಒಂದು ಕೊರಗಿತ್ತು, ಒಳ್ಳೆ ನಮ್ಗೆ ನುರಿತವಾದ ತಜ್ಞ ವೈದ್ಯರು ಇಲ್ದಿರ, ಐಸೋಲೇಷನ್ ಬೆಡ್ಗಳಿಲ್ದಿರ, ಮತ್ತೆ ಉತ್ತಮವಾದ ಲ್ಯಾಬ್ ಇಲ್ದಿರ ಇರೋದಕ್ಕೆ ನಾವು ಈಗ ನೋಡ್ಬೋದು ಉತ್ತಮವಾದ ಗುಣಮಟ್ಟದ ಒಂದು ಕೊಠಡಿಗಳನ್ನು ರೆಡಿ ಮಾಡಿರ್ತಾರೆ. ಒಳ್ಳೆ ಬೆಂಗಳೂರು ಸ್ಟೈಲ್ ಅಲ್ಲಿ ಒಂದು ಮಾಡರ್ನ್ ಹಾಸ್ಪಿಟಲ್ ಯಾವ ತರ ಇರ್ಬೇಕು ಆ ತರ ರೆಡಿ ಮಾಡಿರ್ತಾರೆ. ನೋಡಿ, ಇದು ಬಯೋಕೆಮಿಸ್ಟ್ರಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹಾಲ್ ತೋರಿಸ್ತೀವಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಎಲ್ಲ ಮಿಷಿನ್, ಹೊಸ ಮಿಷಿನ್ಗಳು, ಆ ಎಲ್ಲ ಹೊಸ ಮಿಷಿನ್ಗಳಿಂದ ಆವಿಷ್ಕಾರಗೊಂಡಿದೆ. ಶಿಡ್ಲಘಟ್ಟದ ಜನತೆಗೆ ಇನ್ನ ರೋಗಿಗಳು ಪರದಾಡುವಂತ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಉತ್ತಮ ಗುಣಮಟ್ಟದಲ್ಲಿ ಆ ಚಿಕಿತ್ಸೆ ಸಿಗ್ಬೇಕಂತ ಹೇಳ್ಬಿಟ್ಟು ರೋಗಿಗಳಿಗೆ ಆ, ಒಂದು ದೃಢವಾದ ನಿರ್ಧಾರ ತಗೊಂಡು ಒಂದು ಆ, ಬೆಂಗಳೂರು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಹಾಸ್ಪಿಟಲ್ ಕೂಡ ಹೋಗ್ದಿರ ಅಂತ ಇಲ್ಲೇ ಫೆಸಿಲಿಟಿ ಸಿಗ್ಬೇಕಂತ ಹೇಳ್ಬಿಟ್ಟು ಆ, ಒಂದು ಉತ್ತಮವಾದ ನಡೆ ಅಂತ ನಾವ್ ಹೇಳ್ಬೋದು. ಉತ್ತಮ ಗುಣಮಟ್ಟದ ಆ, ಇಲ್ಲಿ ಡೆಕೋರೇಷನ್ ನೋಡ್ಬೋದು, ಪಿ ಒ ಪಿ ಎಲ್ಲ ಅದು ತುಂಬಾ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ನಿಮಗೆ ಮತ್ತೆ ಬೇರೆ ಒಂದು ರೂಮ್ಗಳು ತೋರಿಸ್ತೀವಿ ಬನ್ನಿ. ಅದ್ರಲ್ಲಿ ಇನ್ನ ಎಕ್ವಿಪ್ಮೆಂಟ್ಸ್ ಇನ್ನ ಬಂದಿಲ್ಲ. ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ. Culture and A M R sensitivity ಈ ರೂಮ್ ಅನ್ನು ನೋಡಿದ್ರೆ ನಿಮ್ಗೆ ತುಂಬಾ ಅದ್ಭುತವಾಗಿ ಒಂದು ಮಾಡಿರ್ತಾರೆ. ಎಲ್ಲ ಎಕ್ವಿಪ್ಮೆಂಟ್ಸು, ಬ್ಯಾಟ್ರೀಸು ಎಲ್ಲ ರೆಡಿ ಆಗಿರುತ್ತೆ. ಈ ಒಂದು ಕೊಠಡಿಗಳನ್ನು ಉದ್ಘಾಟನೆ ಮಾಡ್ತಾರೆ. ಇದೊಂದು ಲ್ಯಾಬ್ ಆಗಿರುತ್ತೆ. ನೆಕ್ಸ್ಟ್ ನಿಮ್ಗೆ ಬನ್ನಿ ತೋರಿಸ್ತೀನಿ. ಮತ್ತೆ ಇದು ಒಂದು ಸ್ಟೋರ್ ರೂಮು. ನಿಮ್ಗೆ ಈ ಸ್ಟೋರ್ ರೂಮ್ ಅಲ್ಲಿ ಏನಾದ್ರು ಇದಕ್ಕೆ ಲ್ಯಾಬ್ ಸಂಬಂಧಪಟ್ಟಿರೋ ಅಂತ ಎಕ್ವಿಪ್ಮೆಂಟ್ಸ್ ಅನ್ನು ಇಲ್ಲೇ ಸಹ ಇಡ್ಬೋದು. ಮತ್ತೆ ಇದೊಂದು ಆಫೀಸು ಮಾಡ್ಕೊಳ್ಳೋ ಅಂತ ಇದಕ್ಕೆ ಆ, ನೋಡಿ, ಇದು ತುಂಬಾ ರೂಮ್ ಸೂಪರ್ ಆಗಿದೆ. ಇಲ್ಲಿ ಒಂದು ಡಾಕ್ಟರ್ಗೆ ಮತ್ತೆ ಇಲ್ಲಿ ಲ್ಯಾಬ್ನ ಸಿಬ್ಬಂದಿಗೆ ಇದೊಂದು ಕೊಠಡಿ ಆಗಿರುತ್ತೆ. ತುಂಬಾ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಆ, ತುಂಬಾ ಎಕ್ಸಲೆಂಟ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಮತ್ತೆ ನೀಡು ಮತ್ತೆ ನಿಮ್ಗೆ ಇನ್ನ ನಾಲ್ಕು ರೂಮ್ಸ್ ಅನ್ನು ನಾನು ತೋರಿಸ್ತೀನಿ. ಇದೊಂದು ಸ್ಟಾಫ್ ರೂಮ್ ಆಗಿರುತ್ತೆ ಇದು. ಇವ ಆ, ಮತ್ತೆ ನಿಮ್ಗೆ ಇಲ್ಲೆಲ್ಲ ನೋಡ್ಬೋದು, ಹ್ಯಾಂಡ್ ವಾಶ್ ಇಂದ ಹಿಡಿದು ಎಲ್ಲ ನಿಮ್ಗೆ ಇಲ್ಲೊಂದು ಸ್ಟಾಫ್ ರೂಮ್ಗೆ ಒಂದು ಬಾತ್ರೂಮ್ ಸಹ ಅಳವಡಿಸಿರ್ತಾರೆ. ಆ, ಮತ್ತೆ ಇನ್ನೊಂದು ಸ್ಟೇಬಿಲೈಸೇಷನ್ ಮೀಡಿಯಾ, ಇದಕ್ಕೆ ಸಂಬಂಧಪಟ್ಟಿರೋಂಥ ಇದು ಒಂದು ಕೊಠಡಿ ಆಗಿರುತ್ತೆ. ಈ ಕೊಠಡಿಯನ್ನು ತುಂಬಾ ಚೆನ್ನಾಗಿ ನೀಟಾಗಿ ಆ, ಉದ್ಘಾಟನೆಗೆ ಸಜ್ಜಾಗಿದೆ.
ಈ ಒಂದು ಮಿಷನರಿಗಳು ಇವೆಲ್ಲ ಇಲ್ಲಿ ಬಂದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾವು ಚಿಕ್ಕಬಳ್ಳಾಪುರ ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇರಲ್ಲ. ಮತ್ತೆ ಇಲ್ಲಿಂದ ಮೇಲ್ ಅಂಡ್ ಫಿಮೇಲ್ ಟಾಯ್ಲೆಟ್ ಕೂಡ ಮಾಡಿರ್ತಾರೆ. ಲ್ಯಾಬ್ ಅಲ್ಲಿ ಏನೇನು ಇರಬೇಕು ಅದನ್ನೆಲ್ಲ ಮಾಡಿರ್ತಾರೆ. ನಮ್ಗೇನಂದ್ರೆ ಶಿಡ್ಲಘಟ್ಟ ಜನತೆಗೆ ಇನ್ನು ಮುಂದೆ ಆದ್ರೂ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ ಸಿಗುತ್ತಂತೇಳಿ ಭರವಸೆ ಇದೆ. ಒನ್ಸ್ ಅಗೇನ್ ಶಿಡ್ಲಘಟ್ಟ ಜನತೆ ಪರವಾಗಿ ನಮ್ಮ ಹೆಲ್ತ್ ಮಿನಿಸ್ಟರ್ ಆದ ದಿನೇಶ್ ಗುಂಡೂರಾವ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ನಮ್ಮ ಎಂ ಸಿ ಸುಧಾಕರ್ ಅವರ ಸಚಿವರು ಹಾಗೂ ಉಸ್ತುವಾರಿ ಸಚಿವರು ಅವ್ರಿಗೂ ಸಹ ಅಭಿನಂದನೆಗಳು ತಿಳಿಸ್ತೀವಿ. ಹಾಗೂ ಶಾಸಕರಾದಂತಹ ರವಿಕುಮಾರ್ ಅವ್ರಿಗೂ ಅವ್ರಿಗೂ ಸಹ ನಾವು ಈ ಅಭಿನಂದನೆಗಳು ಜನತೆ ಪರವಾಗಿ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಇನ್ನು ಮುಂದಿನ ಸಲ ನಮ್ಮ ಶಿಡ್ಲಘಟ್ಟದಲ್ಲಿ ಉತ್ತಮವಾದ ಆಡಳಿತ ನೀಡಿ ಜನರ ಪರವಾಗಿ ಅಭಿವೃದ್ಧಿ ಮಾಡಲಿ ಅಂತೇಳಿ ಆಶಿಸುತ್ತಾ, ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ವಿಶೇಷತೆ, ಇಲ್ಲಿ ನಿಮ್ಗೆ ವೇಟಿಂಗ್ ಹಾಲು ತುಂಬಾ ನೀಟಾಗಿ ಮಾಡಿರ್ತಾರೆ. ವೇಟಿಂಗ್ ಹಾಲಲ್ಲಿ ಆ ಈ ಕಡೆಯಿಂದ ಜನ ವೇಟ್ ಮಾಡ್ಬೋದಕ್ಕೆ ಸೀಟ್ ಆಸನಗಳು ಸಹ ಮಾಡಿರ್ತಾರೆ. ಇಲ್ಲಿ ಒಂದು ವೇಟಿಂಗ್ ರಿಜಿಸ್ಟ್ರೇಷನ್ಗೆ ಒಂದು ಹೆಲ್ಪ್ ಸೆಂಟರ್ ಸಹ ಮಾಡಿರ್ತಾರೆ. ತುಂಬಾ ಅಚ್ಚುಕಟ್ಟಾಗಿದೆ. ಆ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ಅಭಿವೃದ್ಧಿ ಪಥಕ್ಕೆ ಸಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಅಭಿನಂದನೆಗಳು ಸಲ್ಲಿಸುತ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಶಿಡ್ಲಘಟ್ಟದಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರು ನಾವೆಲ್ಲ ಸೇರಿ ಒಂದು ಮೇಲೂರು ಮೇಲೂರಿನಲ್ಲಿ ಹೊಸ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಏನು ಅನುಮೋದನೆ ಆಗಿದೆ, ಅದಕ್ಕೆ ಶಂಕುಸ್ಥಾಪನೆ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಶಂಕುಸ್ಥಾಪನೆ,
ಅದೇ ರೀತಿ ಸಿ ನಮ್ಮ ಸಾರ್ವಜನಿಕ ಆಸ್ಪತ್ರೆಗೆ ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳದ್ದು ಅದು ಅದಕ್ಕೂ ಕೂಡ ಶಂಕುಸ್ಥಾಪನೆ ಮಾಡಿದ್ದೀವಿ. ಒಟ್ಟು ಒಟ್ಟು ಐದೂವರೆ ಕೋಟಿ.
ಐಸೋಲೇಷನ್ ವಾರ್ಡು,
ಆಮೇಲೆ ಒಂದು ಐಸೋಲೇಷನ್ ವಾರ್ಡು ಮತ್ತು ಪ್ರಯೋ ಪ್ರಯೋಗಾಲಯ ಅದರ ಉದ್ಘಾಟನೆಯನ್ನ ಈಗ ತಾನೇ ನಾವು ಮಾಡಿದ್ದೀವಿ. ಆ ಅದರಿಂದ ಈ ಕ್ಷೇತ್ರಕ್ಕೆ ಆಮೇಲೆ ಆ ಬಸೆಟ್ಟಹಳ್ಳಿಯಲ್ಲಿ ಹೊಸ ಹೊಸ ಪಿ ಎಚ್ ಸಿ ಅಲ್ಲೇ ನಿರ್ಮಾಣ ಆಗಿದೆ, ಅದರ ಲೋಕಾರ್ಪಣೆಯನ್ನು ಕೂಡ ನಾವು ಮಾಡಿದ್ದೀವಿ.
ಬಸೆಟ್
ಅದರಿಂದ ಇಲ್ಲಿ ಒಂದು ಒಳ್ಳೆಯ ಸೌಲಭ್ಯ, ಒಳ್ಳೆಯ ಸೇವೆಗಳನ್ನು ನೀಡ್ತಕ್ಕಂಥದ್ದಕ್ಕೆ ನಮ್ಮ ಸಾರ್ವಜನಿಕರಿಗೆ, ಜನರಿಗೆ ಇದು ಒಂದು ನಾವು ಮಾಡಿಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿಯ ನಮ್ಮ ಶಾಸಕರಾದಂಥ ರವಿಕುಮಾರ್ ಅವರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸುಧಾಕರ್ ಅವರು ಮತ್ತು ಸ್ಥಳೀಯ ಮುಖಂಡರೆಲ್ಲರೂ, ಯಾಕಂದ್ರೆ ಇದು ತಾಲೂಕಾ ಕೇಂದ್ರ, ತಾಲೂಕಾ ಕೇಂದ್ರ ಆಸ್ಪತ್ರೆ ಕೇವಲ ಐವತ್ತು ಬೆಡ್ ಮಾತ್ರ ಇದೆ.
ರವಿಕುಮಾರ್
ಇದು ಆ ನೂರು ಬೆಡ್ ಆದ್ರೂ ಕನಿಷ್ಠ ಇರಬೇಕಾಗ್ತದೆ. ಅದಕ್ಕೆ ಅವ್ರು ಹೇಳಿದ್ದಾರೆ. ಖಂಡಿತವಾಗಿಯೂ ಇದನ್ನ ನೂರು ಬೆಡ್ ಆಸ್ಪತ್ರೆ ಮಾಡುವಂತ ಎಲ್ಲ ಒಂದು ಏನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ ಎಲ್ಲವನ್ನು ಕೂಡ ಖಂಡಿತ ಅನ್ವಯಿಸ್ತದೆ. ಅದರಿಂದ ನಾವೇನ್ ಹೇಳಿದೀವಿ ಅಂತ ಹೇಳಿದ್ರೆ ಉಸ್ತುವಾರಿ ಸಚಿವರಿಗೆ ಮತ್ತು ಶಾಸಕರಿಗೆ ಇಲ್ಲಿಯ ಸ್ಥಳದ ಒಂದು ನಿಗದಿಯನ್ನು ಮಾಡಿಕೊಟ್ರೆ ಮುಂದಿನ ದಿವಸಗಳಲ್ಲಿ ಈ ಐವತ್ತು ಬೆಡ್ ಇಂದ ನೂರು ಬೆಡ್ಗೆ ಮೇಲ್ದರ್ಜೆಗೆ ಏರಿಸುವಂತ ಒಂದು ಸುಸಜ್ಜಿತವಾದಂತ ತಾಲೂಕು ಆಸ್ಪತ್ರೆ ಮಾಡಿಕೊಡೋದಕ್ಕೆ ಖಂಡಿತವಾಗಿಯೂ ನಾವು ಅದನ್ನ ತಗೊಳ್ಳೋದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರ್ತದೆ. ಆದ್ರೆ ಮೊದಲು ಜಾಗದ ಒಂದು ಕೊರತೆ ಇರೋದ್ರಿಂದ ಅವರು ಅದನ್ನ ಪತ್ತೆ ಹಚ್ಚಿ ಒಂದು ಇಲ್ಲೇ ಒಂದು ನಿಗದಿ ಮಾಡಿದ್ರೆ ಖಂಡಿತವಾಗಿಯೂ ಅದನ್ನು ತಗೊಳ್ಳೋ ತಗೊಳ್ಳೋ ತಗೊಳ್ತಕ್ಕಂಥ ಅರ್ಹತೆ ಇದೆ.
ಕೊರತೆ ಇದೆ.
ಅದನ್ನ ಖಂಡಿತ ಮಾಡಿಸ್ಕೊಳ್ಳೋಣ ಮುಂದಿನ ದಿವಸದಲ್ಲಿ.
ರೈತರು ಮನವಿ ಕೊಟ್ಟರು. ಇಲ್ಲಿ ಬಹಳಷ್ಟು ಜನ ಕಾರ್ಮಿಕರಿರೋ ಕಾರಣದಿಂದ ಆಸ್ಪತ್ರೆ ಸಾಲ್ತಾ ಇಲ್ಲ ಅನ್ನೋದು ಒಂದ್ ಸಮಸ್ಯೆ, ಬಹಳಷ್ಟು ಟ್ರೀಟ್ಮೆಂಟ್ ಸರಿಯಾಗಿ ಸಿಗ್ತಿಲ್ಲ ಅನ್ನೋದು ಒಂದ್ ಸಮಸ್ಯೆ. ಇನ್ನೊಂದು
ಬಹಳಷ್ಟು ಟ್ರೀಟ್ಮೆಂಟ್ ಬಗ್ಗೆ ನಾವು ಕಂಪ್ಲೇಂಟ್ ಇರಲಿಲ್ಲ. ಅವ್ರದ್ದು ಸ್ವಲ್ಪ ಅದೇನು ಅವ್ರಿಗೆ ಪೇಷಂಟ್ಸ್ ಯಾರು ಬರ್ತಾರೆ ಅವ್ರಿಗೆ ಸ್ವಲ್ಪ ತಡ ಆಗ್ತಾ ಇದೆ, ವಯಸ್ಸಾಗಿರೋರ್ಗೆ ಅವ್ರಿಗೆ ಈ ಆಪ್ ಸಿಸ್ಟಮ್ ಸರಿ ಹೋಗೋದಿಲ್ಲ ಅಂತ ಹೇಳಿದ್ರು.
ಇ ಎಸ್ I ಬೇಕು ಅಂತ.
ಅದನ್ನ ಸರಿಪಡಿಸಿ ಹೇಳಿದೀವಿ. ಇನ್ನೊಂದೇನ್ ಹೇಳಿದ್ರೆ ಅವ್ರು ಇ ಎಸ್ I ಆಸ್ಪತ್ರೆ ಮಾಡಿಸ್ಕೊಳ್ಳಿ ಅಂತ ಕೇಳಿದ್ದಾರೆ. ಇ ಎಸ್ I ಆಸ್ಪತ್ರೆ ನಮ್ಮ ಇದು ನೇರವಾಗಿ ಬರೋದಿಲ್ಲ. ಆದ್ರೂ ನಾವು ಈ ಆಸ್ಪತ್ರೆನ ಐವತ್ತು ಬೆಡ್ ಇಂದ ನೂರು ಬೆಡ್ ಮಾಡಿದ್ರೆ ಖಂಡಿತವಾಗಿಯೂ ಅದು ಇಲ್ಲಿ ಎಲ್ಲ ಜನರಿಗೆ ಅನುಕೂಲ ಆಗುವಂತ ಸಾಧ್ಯತೆ ಇದೆ.
ಅನುಕೂಲ.
ಸರ್, ಹಿಂದೆ ಡಯಾಲಿಸಿಸ್ ಬಹಳಷ್ಟು ಸಮಸ್ಯೆಗಳಿತ್ತು, ಈಗ ಸರಿ ಹೋಗಿದ್ಯಾ? ಈಗ ಬೇರೆ
ಈಗ ಡಯಾಲಿಸಿಸ್ ಕೇಂದ್ರದ ಉದ್ಘಾಟನೆ ಕೂಡ ಮಾಡಿದೀವಿ ಇವತ್ತು. ಡಯಾಲಿಸಿಸ್ ಕೇಂದ್ರ ಉದ್ಘಾಟನೆ ಮಾಡಿ ಇವತ್ತು ಒಳ್ಳೆಯ ಒಂದು ಆ, ಚೆನ್ನಾಗಿ ನಿರ್ವಹಣೆ ಮಾಡುವಂತ ಏಜೆನ್ಸಿಗೆ ಕೊಟ್ಟಿದ್ದೀವಿ. ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸುಮಾರು ಮೊದಲು ಏನು ಆ, ಆ, ನೂರ ಎಪ್ಪತ್ತು ಡಯಾಲಿಸಿಸ್ ಕೇಂದ್ರಗಳಿತ್ತು ನಮ್ಮ ರಾಜ್ಯದಲ್ಲಿ. ನಾವು ಅದನ್ನ ಇನ್ನೂರ ಹನ್ನೆರಡಕ್ಕೆ ಹೆಚ್ಚು ಮಾಡಿ ಎಲ್ಲ ಕಡೆ ಹೊಸ ಎಕ್ವಿಪ್ಮೆಂಟ್ ಕೊಟ್ಟಿದ್ದೀವಿ. ಮತ್ತು ಸಿಂಗಲ್ ಯೂಸ್ ಡಯ ಈಗ ಡಯಾಲೈಸರ್ಸ್ ಯೂಸ್ ಮಾಡ್ತಾ ಇರುವಂತದ್ದು, ಅಂದ್ರೆ ಒಂದೇ ಸಲ ಬಳಕೆ, ಪುನರ್ ಬಳಕೆ ಇಲ್ಲ, ಡಿಸ್ಪೋಸಬಲ್ ಇದು ಡಯಾಲೈಸರ್ಸ್ ಯೂಸ್ ಮಾಡ್ತಾ ಇದೀವಿ.
ಡಿಸ್ಪೋಸಬಲ್.
ಅದರಿಂದ ಈ ಬೇರೆ ಬೇರೆ ಇನ್ಫೆಕ್ಷನ್ಸ್ ಆಗುವಂತದ್ದಕ್ಕೆ, ಕ್ರಾಸ್ ಇನ್ಫೆಕ್ಷನ್ಸ್ ಏನಾಗ್ತದೆ ಅದನ್ನ ತಡೆ ಹಿಡಿಯೋದಕ್ಕೆ ಸಾಧ್ಯ ಆಗ್ತದೆ.
ಸ್ಪ್ರೆಡ್.
ಸೊ ಅದರಿಂದ ಇಡೀ ರಾಜ್ಯದಲ್ಲಿ ಇವತ್ತು ಒಳ್ಳೆಯ ಡಯಾಲಿಸಿಸ್ ಸೇವೆ ಸಿಗ್ತಾ ಇದೆ.
ಸರ್, ಕಾಂಗ್ರೆಸ್ ಪಕ್ಷ ಇವತ್ತು ಇಬ್ಬರು ನಾಯಕರು ನಿಮ್ಮ ಮುಂದ್ಗಡೆ ಕಿತ್ತಾಟ ಯಾಕಿದು?
ಎಲ್ಲ ಸಣ್ಣ ಪುಟ್ಟದ್ ಇರ್ತದ್ ಬಿಡಿ. ಹಾ, ಅದು
ಒಳ್ಳೆ ಕಾರ್ಯಕ್ರಮ ಖಂಡಿತವಾಗ್ಲಿ.